ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Pavimahi and welcome to my channel. Last ವಿಡಿಯೋದಲ್ಲಿ ಹಳದಿ ಹಾಗೂ ಕಂಕಣಶಾಸ್ತ್ರ ವಿಡಿಯೋ ಬಂದಿತ್ತು, ಅದನ್ನು ನೋಡಿರ್ತೀರಾ, ನೀವೆಲ್ಲ ತುಂಬಾ ಇಷ್ಟಪಟ್ಟಿರ್ತೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ಹೊಸ ಮದುಮಗಳನ್ನು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ. ಸೊ ಅದಕ್ಕೋಸ್ಕರ ಹೋಗೋಕ್ಕೂ ಮುಂಚೆ ನಮ್ಮ ಮನೆಯಲ್ಲಿ ಏನು ಶಾಸ್ತ್ರ ಮಾಡಬೇಕು ಅದನ್ನು ಮಾಡಿ ಆನಂತರ ಅಲ್ಲಿಗೆ ಹೊರಡ್ತೀವಿ. ಸೊ ಹಾಗಾಗಿ ಹುಡುಗ ಮತ್ತು ಹುಡುಗಿನ ಕೂರಿಸಿ ಈ ರೀತಿ ಒಂದು ನೋಡಿ, ಈ ರೀತಿ ಕೂರಿಸಿ ಒಂದು ಟವೆಲನ್ನು ಹಾಕಿ ಅದ್ರ ಮೇಲೆ ಅಕ್ಕಿ ಮತ್ತು ತೆಂಗಿನಕಾಯಿ, ಒಂದು ಬೆಲ್ಲ, ಎಲೆ ಅಡಿಕೆ ಈ ಥರ ಎಲ್ಲವನ್ನ ಇಟ್ಟು ಅವರಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಚ್ಚಿ ಹುಡುಗ ಹುಡುಗಿ ಇಬ್ಬರಿಗೂ ಅದನ್ನು ಅವಳು ಮಡ್ಲಿಗೆ ಕೊಟ್ಟು ದೇವರ ಮನೆಗೆ ಇಡಿಸಿ ಆ ನಂತರ ಹೊರಡುವಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಇವಾಗ ನೋಡ್ತಿರ್ಬೋದು, ಯಾರು ಮನೆಯಲ್ಲಿ ಹಿರಿಯರು ಇರ್ತಾರೆ ಅವರು ಈ ಥರ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಸೊ ಹಾಗಾಗಿ ಈ ರೀತಿ ಕೂರಿಸಿ ಹೊರಡೋದು ಒಂದು 10 ನಿಮಿಷ ಅಂತ ಈ ಥರ ಒಂದು ಶಾಸ್ತ್ರವನ್ನು ಮಾಡುವಂಥದ್ದು ಪದ್ಧತಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ನೀವು ನನಗೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಈ ರೀತಿಯಾಗಿ ಅವಳ ಮಾಂಗಲ್ಯಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಪೂಜೆಯನ್ನು ಮಾಡಿ ಆನಂತರ ಅಲ್ಲಿ ಏನು ಕಾಯಿ ಮತ್ತು ಅಕ್ಕಿ ಬೆಲ್ಲವನ್ನು ಇಟ್ಟಿರ್ತಾರೆ ಅದು ಒಂದು ಮಡಿಲು ತುಂಬುವಂಥ ಒಂದು ಪದ್ಧತಿ. ಅದಕ್ಕೂ ಕೂಡ ಒಂದು ಪೂಜೆಯನ್ನು ಮಾಡ್ತಾರೆ. ಆನಂತರ ಅದನ್ನು ಅವಳ ಕೈಯಲ್ಲಿ ಕೊಟ್ಟು ದೇವ್ರ ಮನೆಯಲ್ಲಿ ಇಡಿಸಿ ಹುಡುಗ ಮತ್ತು ಹುಡುಗಿ ಇಬ್ಬರ ಕೈಯಲ್ಲೂ ದೇವ್ರ ಮನೆಗೆ 5 ಬಾರಿ ಅಕ್ಕಿಯನ್ನು ಎರಚುತ್ತಾರೆ. ಅಂದರೆ ನಮ್ಮ ತವರು ಮನೆ ಯಾವಾಗಲೂ ದವಸ ಧಾನ್ಯಗಳಿಂದ ತುಂಬಿರಲಿ, ಯಾವಾಗಲೂ ಸಮೃದ್ಧಿಯಾಗಿರಲಿ ಅಂತ ಅದನ್ನು ಮದುಮಗಳು ಮತ್ತು ಹುಡುಗ ಇಬ್ಬರು ಕೂಡ ಅದನ್ನು 5 ಸಲ ಅಕ್ಕಿಯನ್ನು ಎರಚಿ ತಿರುಗಿ ನೋಡದೆ ಹೋಗುವಂಥದ್ದು ಒಂದು ಪದ್ಧತಿ. ಸೊ ಇದನ್ನು ಮಾಡಿ ನಾವು ಆ ನಂತರ ಅವರ ಮನೆಗೆ ಹೋದ್ವಿ. ನೀವಿಲ್ಲಿ ನೋಡ್ತಿರ್ಬೋದು, ನಾವು ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಹುಡುಗ ಮತ್ತು ಹುಡುಗಿ ಹಾಗೂ ಇನ್ನೊಬ್ಬರು ಸಿಸ್ಟರ್ ಮತ್ತು ಅಗಸರು ಹೋಗಬೇಕು ಜೊತೆಗೆ, ಹುಡುಗ ಹುಡುಗಿ ಜೊತೆಗೆ. ಸೊ ಅವರು ಒಂದು ಕಾರಲ್ಲಿ ಹೋದರು. ಅಪ್ಪ ಅವರೆಲ್ಲ ಬೈಕಲ್ಲಿ ಬರ್ತಾರೆ. ನಮ್ಮ ಅಪ್ಪಾಜಿ ಮತ್ತು ಅವ್ರ ಫ್ರೆಂಡ್ಸ್ನ ಸ್ವಲ್ಪ ಕರೆದಿದ್ರು. ಸೊ ಅವರೆಲ್ಲರೂ. ಹಾಗಾಗಿ ನಾನು ಮತ್ತು ಹಸ್ಬೆಂಡು, ಅಜ್ಜಿ, ಅಮ್ಮ ಮತ್ತು ನಮ್ಮ ಇನ್ನೊಬ್ಬರು ರಿಲೇಟಿವು ಅವರೆಲ್ಲರೂ ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಆನ್ the way ಹೋಗ್ಬೇಕಾದ್ರೆ ನನ್ನ ಮಗ ಅಂತೂ ತುಂಬಾ ಗಲಾಟೆ ಮಾಡ್ತಿದ್ದ. ಸೊ ಹಾಗಾಗಿ ಅವನ ಜೊತೆ ಮಾತಾಡಿಕೊಂಡು ಹೋದ್ವಿ. ಅವರು ಮುಂಚೆನೇ ಹೋಗಿದ್ರು. ನಾವು ಸ್ವಲ್ಪ ಒಂದು 10-15 ಮಿನಿಟ್ಸ್ ಸ್ವಲ್ಪ ಲೇಟೇ ಆಯಿತು ನಾವು ಹೋಗೋಷ್ಟರಲ್ಲಿ. ಏನು ಹೊಸ್ತಿಲು ಪೂಜೆ ಮಾಡ್ತಾರೆ, ಆ ಪೂಜೆಯನ್ನು ಮಾಡಿಸ್ತಾ ಇದ್ರು. ಅಷ್ಟರಲ್ಲಿ ನಾವು ಹೋಗಿ ರೀಚ್ ಆದ್ವಿ.
ಇವಾಗ ನೀವು ನೋಡ್ತಿರ್ಬೋದು, ಮೊದಲು ಹೊಸ್ತಿಲು ಪೂಜೆಯನ್ನು ಮಾಡಿ ಆನಂತರ ಮನೆ ಒಳಗಡೆ ಹೋಗಬೇಕು. ಸೊ ಹಾಗಾಗಿ ಮೊದಲನೇ ಬಾರಿ ಮನೆಗೆ ಬರ್ತಾ ಇರೋದ್ರಿಂದ ಹೊಸ್ತಿಲಿಗೆ ವಿಭೂತಿ, ಅರಿಶಿನ ಕುಂಕುಮ, ಹೂವನ್ನು ಹಾಕಿ ಪೂಜೆಯನ್ನು ಮಾಡಿ ಆನಂತರ ಮನೆ ಒಳಗಡೆ ಹೋಗುವಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಇಲ್ಲಿ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಆಮೇಲೆ ಸೇರನ್ನ ಹೊತ್ತು ಬಲ್ಗಾಲಿಟ್ಟು ಒಳಗಡೆ ಹೋಗಬೇಕು. ಇದು ಕಾಮನ್ ಆಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಆ ಶಾಸ್ತ್ರವನ್ನ ಕೂಡ ಇಲ್ಲಿ ಮಾಡಿಸ್ತಾ ಇದ್ದಾರೆ. ನಾರ್ಮಲ್ ಆಗಿ ಆ ಹೆಣ್ಮಕ್ಳು ತಂದೆ ಮನೆಯಿಂದ ಗಂಡನ ಮನೆಗೆ ಹೋದ್ರೆ ಹೋಗ್ಬೇಕಾದ್ರೆ ಅಳುತ್ತಾರೆ. ಸೊ ಇವಳು ಶ್ವೇತಾ ಆ ಥರ ಏನು ಮಾಡಲಿಲ್ಲ. ನಾರ್ಮಲ್ ಆಗಿ ಖುಷಿ ಖುಷಿಯಾಗಿ ಹೋದ್ಲು ಇವಳು. ಅಳೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಲಿಲ್ಲ ಇವಳು. ತುಂಬ ಖುಷಿಯಿಂದನೇ ಹೋದ್ಲು ಅಂತಲೇ ಹೇಳ್ಬೋದು. And it finally time to welcome beautiful couple. ಇನ್ನೇನು ಸೇರ್ಬದ್ದು ಬಲ್ಗಾಲು ಇಟ್ಟು ಒಳಗಡೆ ಬಂದ್ಲು. ಮನೆ ಒಳಗಡೆ ಬಂದ ನಂತರ ಯೂಶಲಿ ಎಲ್ಲರ ಮನೇಲೂ ಮಾಡಿಸೋದು ಇದೇ ಶಾಸ್ತ್ರ. ಮೊದಲು ಮೊದಲು ಗ್ಯಾಸ್ನ ಪೂಜೆ ಮಾಡಿ ಆಲುಕ್ಸುವಂಥ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಸೊ ಹಾಗಾಗಿ ಇವಳಿಗೂ ಕೂಡ ಹೊಸದಾಗಿ ಗ್ಯಾಸನ್ನು ತಂದು ಅದಕ್ಕೆ ಪೂಜೆಯನ್ನು ಮಾಡಿಸಿ, ಅದಕ್ಕೆ ಹೊಸ ಪಾತ್ರೆಯನ್ನು ಇಟ್ಟು ವಿಭೂತಿ, ಅರಿಶಿನ ಕುಂಕುಮ, ಹೂವು ಎಲ್ಲವನ್ನ ಹಾಕಿ ಪೂಜೆ ಮಾಡಿಸಿ ಆನಂತರ ಆಲುಕ್ಸುವಂಥ ಒಂದು ಶಾಸ್ತ್ರವನ್ನ ಮಾಡಿಸಿದ್ರು.
ಹೂ ಇನ್ನೊಂದು ಸ್ವಲ್ಪ ಇಲ್ಲ,
ಇನ್ನೊಂದು ಸ್ವಲ್ಪ ಹೂವಿನ ಹತ್ರ ತಗೋ.
ಆನಂತರ ಒಂದು ಪಾತ್ರೆಗೆ ಹಾಲನ್ನು ಹಾಕಿ ಅದನ್ನು ಕಾಯೋದಕ್ಕೆ ಇಡುವಂಥದ್ದು. ಅದು ಉಕ್ಕಿ ಬರಬೇಕು ಅಂತಂದರೆ ಅಲ್ಲಿ ತಂದೆ ಮನೆ ಸಮೃದ್ಧಿಯಾಗಿರಲಿ ಅಂತ ಅಕ್ಕಿಯನ್ನು ಎರಚಿ ಬರುವಂಥದ್ದು. ಇಲ್ಲಿ ನಮ್ಮ ಮಾವನ ಮನೆ ಅಂದರೆ ಗಂಡನ ಮನೆ ಅಭಿವೃದ್ಧಿಯಾಗಲಿ ಅಂದರೆ ಹಾಲು ಯಾವ ರೀತಿ ಉಕ್ಕುತ್ತೋ ಆ ರೀತಿ ಉಕ್ಕಲಿ ಅಂತ ಒಂದು ಆರಿಸಿ ಪೂಜೆಯನ್ನು ಮಾಡುವಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಮದುವೆಯಾದಂತಹ ಪ್ರತಿಯೊಬ್ಬ ಹೆಣ್ಣು ಮಗಳ ಕೈಲೂ ಈ ಥರ ಒಂದು ಶಾಸ್ತ್ರವನ್ನು ಮಾಡಿಸ್ತಾರೆ. ನಮ್ಮ ಪೂರ್ವಜರು ಮಾಡಿರುವಂಥದ್ದು ಅರ್ಥಬದ್ಧವಾಗಿರುವಂತಹ ಒಂದು ಶಾಸ್ತ್ರಗಳೇ ಅಂತಲೇ ಹೇಳ್ಬೋದು. ಈಗಿನ ಎಷ್ಟೋ ಹೆಣ್ಮಕ್ಳಿಗೆ ಇದರ ಅರ್ಥ ಏನು, ಇದನ್ನು ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತೇ ಇರೋದಿಲ್ಲ. ಆದರೆ ಯಾವುದೇ ಆ ಶಾಸ್ತ್ರ ಆಗಿರ್ಬೋದು, ನಮ್ಮ ಹಿರಿಯರು ಮಾಡಿರುವಂಥದ್ದು ಅರ್ಥ ಇಲ್ಲದೇ ಯಾವ ಶಾಸ್ತ್ರವನ್ನು ಅವರು ಮಾಡೋದಿಲ್ಲ. ಅಷ್ಟು ಅರ್ಥ ಇರುತ್ತೆ ಅದು, ಹಾಗೂ ಅದಕ್ಕೆ ಅದರದ್ದೇ ಆದಂತಹ ಮಹತ್ವ ಇರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಒಂದು ಆ ಶಾಸ್ತ್ರವನ್ನು ಮಾಡಿದ ನಂತರ ಆರತಿಯನ್ನು ಕೂಡ ಬೆಳಗ್ಗೆ ಎಲ್ರಿಗೂ ಆರತಿಯನ್ನು ಕೊಟ್ಟಳು.
ನನ್ನ ಕಸಿನ್ ಸಿಸ್ಟರ್ಗೆ ಕೊಟ್ಟಿದ್ದೆ. ಸೊ ಹಾಗಾಗಿ ಅವಳು ವಿಡಿಯೋನ ಸರಿಯಾಗಿ ಇಟ್ಕೊಳ್ದೇನೆ ಎಲ್ಲ ಕ್ಲಿಪ್ಪಿಂಗ್ ಕೂಡ ಈ ಥರ ಸ್ಟ್ರೈಟ್ ಹಿಡಿದು ಬಿಟ್ಟಿದ್ದಾಳೆ ಫೋನು. ಸೊ ಹಾಗಾಗಿ ಈ ಥರ ಆಗಿದೆ, ಚಿಕ್ಕದಾಗಿ ಬರ್ತಿದೆ ವಿಡಿಯೋಸ್ ಎಲ್ಲ. ನೋಡಿ, ಈ ರೀತಿಯಾಗಿ ಒಂದು ಹಾಲು ಚೆನ್ನಾಗಿ ಉಕ್ತು. ಇವಾಗ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಎಲ್ರಿಗೂ ಕೊಡುವಂಥದ್ದು ಒಂದು ಪದ್ಧತಿ. ಅಲ್ಲಿ ಯಾರ್ಯಾರು ಬಂದಿರ್ತಾರೆ ಅವರೆಲ್ರಿಗೂ ಹಾಲನ್ನು ಕೊಡಬೇಕು. ಇವಾಗ ನೋಡ್ತಿರ್ಬೋದು, ನಾನು ಕೂಡ ಬಂದೆ. ಪಾಪುಗೆ ನಾನು ಅವ್ನು ತಿಂಡಿ ತಿಂದಿರಲಿಲ್ಲ, ಸೊ ಹಾಗಾಗಿ ಅವನಿಗೆ ತಿಂಡಿ ತಿನ್ನಿಸ್ತಾ ಇದ್ದೆ. ಅದಾದಮೇಲೆ ಒಳಗಡೆ ಪೂಜೆ ಮುಗ್ದಿದೆಯಾ ಅಂತ ನೋಡೋದಕ್ಕೆ ಅಂತ ಬಂದೆ. ಇಲ್ಲಿ ಸ್ಟವ್ ಪೂಜೆ ಹಾಗೂ ಹಾಲುಕ್ಸುವಂಥ ಒಂದು ಪೂಜೆ ಆದ ನಂತರ ದೇವ್ರ ಮನೆಯಲ್ಲಿ ದೀಪವನ್ನು ಹಚ್ಚಿ ನಮಸ್ಕಾರ ಮಾಡಬೇಕು. ಅದಾದಮೇಲೆ ಇಲ್ಲಿ ಕೂಡ ಒಂದು ಶಾಸ್ತ್ರ ಇದೆ. ಹುಡುಗ ಹುಡುಗಿನ ಕೂರಿಸಿ ಒಂದು ಶಾಸ್ತ್ರವನ್ನು ಮಾಡ್ತಾರೆ. ಇದಾದರೆ ಈ ಮದುವೆ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನೆರವೇರಿತು ಅಂತಲೇ ಹೇಳ್ಬೋದು. ಆ ಶಾಸ್ತ್ರ ಒಂದು ಬಾಕಿ ಇದೆ. ಇವಾಗ ಇನ್ನೇನು ಇದಾದ ನಂತರ ಹುಡುಗ ಹುಡುಗಿ ತಿಂಡಿ ತಿಂದ ನಂತರ ಆ ಶಾಸ್ತ್ರ ಕೂಡ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡ್ತಿರ್ಬೋದು ನೀವು, ಆ ಲೋಟಗಳಿಗೆ ಹಾಲನ್ನು ಹಾಕೋತಿದ್ದಾಳೆ ಎಲ್ರಿಗೂ ಕೊಡೋದಿಕ್ಕೆ ಅಂತ. ಹಾಗೆ ಅಲ್ಲೇ ನಿಂತಿರ್ಬೇಕಾದ್ರೆ ನನ್ನ ಸಿಸ್ಟರ್ ಕೂಡ ನಿಮ್ಮನ್ನು ಫೋಟೋ ತೆಗಿತೀನಿ ಅಂತ ಹೇಳಿ ವಿಡಿಯೋ ಮತ್ತು ಫೋಟೋನ ತೆಗೆದು. ಸೊ ಹಾಗಾಗಿ ಫೋಟೋಕ್ಕೆ ಒಂದು ಪೋಸ್ ಕೂಡ ಕೊಟ್ವಿ ಇಬ್ರು. ಈ ರೀತಿಯಾಗಿ ಈ ಶಾಸ್ತ್ರ ಮುಗೀತು. ಇಲ್ಲಿ ಅಮ್ಮ, ಅತ್ತೆ ಹಾಗೂ ಅಜ್ಜಿ, ನನ್ನ ಸಿಸ್ಟರು ಎಲ್ಲರೂ ಇಲ್ಲಿ ಕೂತಿದ್ದಾರೆ. ಸೊ ಎಲ್ಲರಿಗೂ ಹಾಲು ಕೊಡ್ತಾ ಇದ್ದಾಳೆ. ಹಾಲು ಕೊಟ್ಟು ಅವರು ತಿಂಡಿ ಕೂಡ ಮುಗಿಸಿದ್ರೆ ಆನಂತರ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಹಾಲನ್ನು ಕೊಡ್ತಾ ಇದ್ದಾಳೆ. ಇಲ್ಲೂ ಕೂಡ 5 ಜನ ಶಾಸ್ತ್ರವನ್ನು ಮಾಡಬೇಕು. ಸೊ ಹಾಗಾಗಿ ಇವಾಗ ಕಳಶವನ್ನು ಇಟ್ಕೊಂಡು ಬರ್ತಾ ಇದ್ದಾಳೆ. ಹುಡುಗ ಹುಡುಗಿ ಹಸಮನೆ ಮೇಲೆ ಕೂರ್ತಾರೆ. ಹಾಗೆ ಅವರ ಊರಲ್ಲಿ ಪಕ್ಕದಲ್ಲೇ ಮಠ ಇತ್ತು. ಸೊ ಹಾಗಾಗಿ ಬುದ್ಧಿಯವ್ರನ್ನ ಕೂಡ ಪೂಜೆ ಮಾಡೋದಕ್ಕೆ ಶಾಸ್ತ್ರಕ್ಕೆ ಅಂತ ಹೇಳಿ ಅವರು ಕರೆಸಿದ್ರು. ಸೊ ಹಾಗಾಗಿ ಇವರು ಪೂಜೆಯನ್ನು ಅಷ್ಟು ಪ್ರಾರಂಭ ಮಾಡಿದ್ದಾರೆ.
ಶಿವತಮಂ ಶಿವಂ ಭಗವತೆ ಧನೋ ಶಿವ ಶರವ್ಯ ಯಾತೆ ದಯಾನುರುದ್ರಮೃಡಯ ಯಾತೆ ರುದ್ರ ಶಿವಾತನೂರ ಘೋರ ಪಾಪಕಾಶಿನಿ ದಯಾ ಯತೋ ಜ್ಞಾನತೋ ಯೋಸೋ ಮೃಪರೂಪಂ ವಕ್ರಂ ತದೋ ಯೇತೆ ಪವಿತ್ರಂ ಅಪಿಚೋ ಚಿತ್ರೋ ನೀಲಗ್ರೀವೋ ಯೋಹಿತ ಉತಾರಂ ಸಹಕಾರ ವಿಶ್ವಭವತಾನ ಸಂತುಷ್ಟ ಮೃಡಾಯ ಶಿವಾಂಗರಿತ್ರಂ ಗುರುಮಹಿಂಗಸಂ ಪುರುಷಂ ಜಗತ್ ಶಿವೇ ನಾಮ ಗೀತಾ ಸುಧಾಂ ಸದಾಂ ಸರ್ವ ವಿಘ್ನಗತೆ ಸಂಗಸಮಾನಸ್ಯ ಕೋಟಾಧಿಪ್ರಥಮೋ ದೈವಾಭಿಷೇಕ ಹಿಂಗಸಂ ಸರ್ವಾನುಜಂಬೋ ಯಥೋ ಜ್ಞಾನ ತಟ್ಕೆ ಈ ತಟ್ಕೆ ಬಿಟ್ಟು ಧಾರ್ಮಿಕಂ ಗಿರಿಚಂದಕಸ್ತೆ ಬಿಭತ್ಸವೇ ಶಿವಾಂಗರಿತ್ರಂ ಗುರುಮಹಿಂಗಸಂ ಪುರುಷಂ ಜಗತ್ ಶಿವೇ ನಾಮ ಚಸ್ಯ ಗಿರಿಸಾ ಸುಧಾಂ ಸುತಾಂ ಸರ್ವ ವಿಘ್ನಗಲೆ ಸಂಗಸುಮಾನಸ್ಯ ಕೋಟಾಧಿಪ್ರಥಮೋ ಧಾರ್ಮಿಕಂ ಗಿರಿಚಂದಕಸ್ತೆ ಬಿಭತ್ಸವೇ ಶಿವಾಂಗರಿತ್ರಂ ಗುರುಮಹಿಂಗಸಂ ಪುರುಷಂ ಜಗತ್ ಕೊಡಿ
ಈ ಕಡೆ ನೋಡಿ, ಇಲ್ಲಿ.
ಇಲ್ಲೂ ಕೂಡ ಒಂದು 5 ತಟ್ಟೆಯನ್ನು ತುಂಬಿರ್ತಾರೆ. ಒಂದು ಸ್ಯಾರಿ ಆಗಿರ್ಬೋದು, ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ, ಈ ಹೂವು, ಈ ಥರ 5 ತಟ್ಟೆಯನ್ನು ಇಟ್ಟಿರ್ತಾರೆ ಪೂಜೆಗೆ ಅಂತ. ದೀಪವನ್ನು ಕೂಡ ಹಚ್ಚಿರ್ತಾರೆ. ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಚ್ಚಿ 5 ಜನ ಪೂಜೆಯನ್ನು ಮಾಡುವಂಥದ್ದು ಹಾಗೂ ಮಾಂಗಲ್ಯಕ್ಕೂ ಕೂಡ ಪೂಜೆಯನ್ನು ಮಾಡುವಂಥದ್ದು. ಹುಡುಗಿ ಜೊತೆ ಮ್ಯಾಟ್ರೆ ಹಣ್ಣು ಕೂಡ ಬರಬೇಕು, ಅಂದರೆ ಸೋಗಲಿನ ಪೊಟ್ಟಣವನ್ನು ಹಿಡ್ಕೊಂಡು ಬರಬೇಕು, ಅದು ಒಂದು ಪದ್ಧತಿ. ಸೊ ಹಾಗಾಗಿ ಹುಡುಗಿ ಪಕ್ಕ ಕೂತಿರುವಂಥದ್ದು ನನ್ನ ಕಸಿನ್ ಸಿಸ್ಟರ್ ಮಗಳು, ಅವಳು ಮ್ಯಾಟ್ರೆ ಹಣ್ಣಾಗಿದ್ಲು. ನಿಮ್ಮ ಕಡೆನೂ ಇದೇ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ 5 ಜನ ಶಾಸ್ತ್ರವನ್ನು ಮಾಡುವಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ 5 ಜನ ಶಾಸ್ತ್ರವನ್ನು ಮಾಡಿದರು. ಜಸ್ಟ್ ಇನ್ನು ಉಳಿದವರು ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡುವಂಥದ್ದು ಅಷ್ಟೇ. ಸೊ ಹಾಗಾಗಿ ಈ ಥರ ಒಂದು ಶಾಸ್ತ್ರ ನಡೀತು. ನಾನು ಕೂಡ ಶಾಸ್ತ್ರ ಮಾಡೋಣ ಅಂತ ಹೇಳಿ ನಾನೇ ಕೊನೆಯವಳು, ನಾನು ಕೂಡ ಶಾಸ್ತ್ರ ಮಾಡೋದಕ್ಕೆ ಬಂದೆ. ನಾನು ಹಾಕಿರುವಂಥ ಒಂದು ಸ್ಯಾರಿ ನನ್ನ ಮದುವೆಯ ಬೀಗರೂಟದ ಸ್ಯಾರಿ, ಅದನ್ನೇ ಹಾಕೋಣ ಅಂತ ಹೇಳಿ ನಾನು ಆ ಸ್ಯಾರಿಯನ್ನು ಹಾಕ್ಕೊಂಡಿದ್ದೆ. ಇದು ನನ್ನ ಹತ್ರ ಇರುವಂತಹ ಸ್ಯಾರಿಲಿ ಒನ್ ಆಫ್ the best ಅಂತಲೇ ಹೇಳ್ಬೋದು. ನಂಗೆ ತುಂಬಾ ಇಷ್ಟ ಈ ಸ್ಯಾರಿ. ಸೊ ಹಾಗಾಗಿ ಇದನ್ನೇ ಹಾಕ್ಕೊಂಡಿದ್ದೆ. ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
5 ಜನ ಮುತ್ತೈದೆಯರು ಶಾಸ್ತ್ರ ಮಾಡಿದ ನಂತರ ನೆಕ್ಸ್ಟ್ ಬಂದು ವಿಳ್ಯವನ್ನು ಕೊಡುವಂಥದ್ದು. ಅಂದರೆ ಆ ಊರಿನ ಹಿರಿಯರು ಅಥವಾ ಯಜಮಾನರುಗಳು ಯಾರಿರ್ತಾರೆ ಅವರಿಗೆ ವಿಳ್ಯವನ್ನು ಕೊಡಬೇಕು ಅನ್ನುವಂಥದ್ದು ಒಂದು ಶಾಸ್ತ್ರ. ನನ್ನ ಮದುವೆಯಲ್ಲಿ ಇದನ್ನು ಮಾಡಿಸಿದ್ರು, ನನಗೆ ನೆನಪಿಲ್ಲ, ಅಷ್ಟು ಸರಿಯಾಗಿ ನನಗೆ ನೆನಪಿಲ್ಲ. ಸೊ ಅದನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ 5 ಬಾಳೆ ಎಲೆಯನ್ನು ಹಾಕಿದ್ದಾರೆ. ಹಾಗೂ ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ 5 ಎಳನೀರನ್ನು ಇಟ್ಟು ಪೂಜೆ ಮಾಡುವಂಥದ್ದು. ಈ ರೀತಿಯಾಗಿ ಈ ಪೂಜೆ ಇರುತ್ತೆ. ಅದನ್ನು ಕೂಡ ಇವಾಗ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ವಿಭೂತಿ, ಅರಿಶಿನ ಕುಂಕುಮ, ಹೂವು ಹಾಕಿ ಪೂಜೆಯನ್ನು ಮಾಡಿ ಆ ಒಂದು ಎಳನೀರು ಹಾಗೂ 2 ಎಲೆ ಹಣ್ಣನ್ನು ಹಿರಿಯರಿರ್ತಾರೆ, ಯಾರು ಹಿರಿಯರು ಅಥವಾ ಯಜಮಾನರುಗಳು, ಅವ್ರಿಗೆ ಇದನ್ನು ಒಂದು ವಿಳ್ಯವನ್ನು ಕೊಡುವಂಥದ್ದು. ಸೊ ಹಾಗಾಗಿ ಇದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಪೂಜೆ ಮಾಡಿದ ನಂತರ 5 ಜನರಿಗೆ ಇದನ್ನು ಕೊಡ್ತಾರೆ.
ನೀರು ಹಾಕಮ್ಮ. ಅಸ್ಯ ರುದ್ರಸ್ಯ ಪ್ರಸ್ಥಸ್ಯ ಅನುಷ್ಟಪ್ಚಂದಃ ಘೋರ ಋಷಿಃ ಶಂಕರ್ಷಣಮೂರ್ತಿಸ್ವರೂಪಾಯೋ ಸಾವಾದಿತ್ಯಂ ಪರಮಪುರುಷಸ್ಯ ಯಶೋ ರುದ್ರೋ ದೇವತಾಂ ಅಗ್ನಿಕೃತರಮಾಯುಷ್ಟಕಾಯ. ಅಕ್ಷತಕ ವಿಭೂತಿ ಮೇಲೆ ಅರಿಶಿನ ಕುಂಕುಮ ಹಾಕೋಣ ಹೋಗೋಣ, ಸ್ವಲ್ಪ ಹಾಕೋಣ ಸುಮ್ಮನೆ ಸುಮ್ಮನೆ ಬಟ್ಟಕ
ಇದೆ ಸ್ವಲ್ಪ ಸ್ವಲ್ಪ ಹಿಂಗೆಲ್ಲ.
ಹಾಕ ಹಾಕೋಣ
ಹಾಗೆ ಹಾಗೆ ಹಾಕಮ್ಮ.
ಓಂ ನಮಸ್ತೆ ರುದ್ರಮನ್ಯವಾಹುತೋತಾಶವೇ ನಮೋ ನಮಸ್ತೆ ಅಸ್ತು ತನ್ಮನೆ ಬಾಹುಭ್ಯಾಮುದತೆ ನಮೋ ಯಾತಿಷ್ಠ ಶಿವಾತಮಂ ಶಿವಂ ಭಗವತೆ ತನೋ ಶಿವಾಶರಂ ಯಾಯಾತೆ ತಯ್ಯಾನುರುದ್ರಂ ಮೃಡಯಂ ಯಾತೆ ರುದ್ರ ಶಿವಾ ತನೂರ ಘೋರ ಪಾಪಕಾಶಿನಿ ತಯ್ಯಾನುಸ್ತನುವ ಪರಮಾನಂದ ಸಮೃದ್ಧಂ ಪರಿಪೂರ್ಣ ದಿಗಂತರಂ ಗೃಹಾಣಗಂಧಂ ಕೃಪಾಯ ಪರಮೇಶ್ವರ ಅಕ್ಷತಾಂ ಶ್ವೇತವರ್ಣಾಂತ. ಯಸ್ಯ ರುದ್ರಸ್ಯ ಪ್ರಸ್ಥಸ್ಯ ಪರಮಾನಂದ ಸಮೃದ್ಧಂ ಪರಿಪೂರ್ಣ ದಿಗಂತರಂ ಗೃಹಾಣಗಂಧಂ ಕೃಪಾಯ ಪರಮೇಶ್ವರ ಅಕ್ಷತಾಂ ಶ್ವೇತವರ್ಣಾಂತ ಸಿದ್ಧಂ ಶನಪ ಸಮರ್ಪಯಾಮಿ. ದೇವೇಶ ಗೃಹಾಣಗಂಧಂ.
ಹಲೋ
ಬಿಲ್ಪತ್ರೆ ಬಿಡು ಬಿಲ್ಪತ್ರೆ.
ಹಲೋ
ತ್ರಿಜನಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಬಿಲ್ವಪಾಸಂಹಾರಂ ಏಕಬಿಲ್ಲಂ ಶಿವಾರ್ಪಣಃ ತ್ರಿಶಕೈ ಬಿಲ್ವಪತ್ರ ಇತ್ಯಾದ್ಯದ್ರೈಕೋಮಲೈ ಧೂಪೂಜಾಂ ಕರಿಷ್ಯಾಮಿ.
ಏನಪ್ಪ?
ಪ್ರಸೀದ ಪರಮೇಶ್ವರ ಸರ್ವಾನ್ ಸಾಧನೋಪಾಯಂ ಸರ್ವಸ್ತರಪ್ರದಾಯಕ ಸಮಸ್ತ ಪ್ರತೀಕ ಚಂದ್ರಶೇಖರ ತೇ ನಮಃ. ಇಬ್ರು ಒಟ್ಟಿಗೆ ಜುಹಾರ್ತನೆ ಧೂಪಂ ನೀರಾಜಯಾಮಿ. ವನಸ್ಪತಿರಸೋಪೇತಗಂಧಾಢ್ಯಾತ್ಮುತ್ತಮಾಮಾಗ್ನಿ ಸರ್ವದೇವಾನಂ ಧೂಪೋಯಂ ಪ್ರಜುಹಾರ್ತನೆ ಧೂಪಂ ನೀರಾಜಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರಗಾರಂ ಭುಜಗಂದ್ರದಾರಂ ಸದಾ ವಸಂತಂ ಹೃದಯಾರವಿಂದೋ ಕರುಣಾವತಾರಂ ಸಂಸಾರಗಾರಂ ಭುಜಗಂದ್ರದಾರಂ ಸದಾ ವಸಂತಂ ಹೃದಯಾರವಿಂದೋ ಭವಂ ಭವಾನಿ ಸಹಿತಂ ಕರ್ಪೂರಂ ನೀರಾಜಯಾಮಿ. ವೇದಾನಮಪಿ ವೇದಾನಂ ದೇವಾನಂ ದೇವತಾರ್ಚಂ ಕಲ್ಪಯಾಮಿ ಸಂ ಪ್ರಸೀದ ಪರಮೇಶ್ವರ. ಕೈಕು ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿ.
ಎಲ್ಲರಿಗೂ ನಮಸ್ಕಾರ ಮಾಡಿ.
ಇಬ್ರು ಕೈ ಮುಟ್ಟಿ, ಮೇಲೆ ಕೈ ಇಟ್ಕೊಳ್ಳಿ ಇಬ್ರು. ತಟ್ಟ ತಟ್ಟ ಮೇಲೆ ಕಟ್ಪ, ಇಬ್ರು ಕೈ ಮುಟ್ಟಿ. ಪ್ರಕೃಷ್ಟಪಾಪನಾಶ್ಯಾಯಂ ಪ್ರಕೃಷ್ಟ ಪ್ರಸಿದ್ಧಿಹೇ ಪ್ರದಕ್ಷಿಣಂ ಕರೋಮಿ ಸಾಂ ಪ್ರಸೀದ ಪರಮೇಶ್ವರ.
ಮೊದಲನೇ ಒಂದು ವೀಳ್ಯವನ್ನ ಗುರುಗಳು ಹಾಗೂ ಹಿರಿಯರಾಗಿರುವಂತಹ ಬುಧೇವ್ರಿಗೆ ಕೊಟ್ಟರು. ಆ ನಂತರ ಇನ್ನು 4 ಜನ ಹಿರಿಯರಿಗೆ ಕೊಡುವಂಥದ್ದು, ಊರ ಯಜಮಾನರಾಗಿರ್ಬೋದು, ಗೌಡ್ಕೆರಾಗಿರ್ಬೋದು, ಈ ತರ ಅಲ್ಲಿ ಯಾರು ಹಿರಿಯರಿರ್ತಾರೆ ಅವರಿಗೆ ಕೊಡುವಂಥದ್ದು.
ಶಾಂತಂ ಪದ್ಮಾಸ ಪಂಚವಕ್ತ್ರಂ ತ್ರಿನೇತ್ರಂ ಕಾಲಮುದ್ರಂ ಚ ಖಡ್ಗಂ ಪ್ರಸವೇದಂ ರಕ್ಷಭಾಗ್ಯವಂತಂ ನಾಗಂ ಪಾದಘಂಟಾಂ ಪಡಗಮಂ ಕಾಪ್ಸಂ. ಪ್ರಕೃಷ್ಟಪಾಪನಾಶ್ಯಾಯಂ ಪ್ರಕೃಷ್ಟ ಪ್ರಸಿದ್ಧಿಹೇ ಪ್ರದಕ್ಷಿಣಂ ಕರೋಮಿ ಸ ಪ್ರಸೀದ ಪರಮೇಶ್ವರ. ನಮೋ ನಮಸ್ತೆ ಸುಧನ್ವನೆ ಬಾಕೃಶಂ ವಿದತೆ ನಮೋ ಯಾತಿಷ್ಠ ಶಿವಾತಮಂ ಶಿವಂ ಭಗವತೆ ನಮೋ ಶಿವ ಶರವ್ಯ. ಕುಡಿ ಆಚೆ. ಯಾತೆ ರುದ್ರ ಶಿವ ತನೂರ ಘೋರ ಪಾಪಕಾಶಿನಿ ತಯಾನ ಸರ್ವಶಂತಮಯ ಗಿರಿಶಂ ತಾಮಿಶಾಕಾಶಿ ಆರ್ಮೇ ಗಂಗರಿಕಂಠದಷ್ಟೇ
5 ಜನರಿಗೆ ವೀಳ್ಯವನ್ನ ಕೊಟ್ಟಿದ ನಂತರ ಆ ಅಕ್ಕಿಯನ್ನ ಒಂದು ತಟ್ಟೆಗೆ ಹಾಕಿ ಆ ಬುದ್ಧಿಯವರಿಗೆ ಕೊಡುವಂಥದ್ದು.
ಕತ್ತಿರ್ ಮಾಡಿ ಗೊತ್ತಿಲ್ಲ ಹಾಕು.
ಹಾಗಾಗಿ ಅಕ್ಕಿಯನ್ನ ಎಲ್ಲವನ್ನ ತಟ್ಟೆಗೆ ಹಾಕೋತಾ ಇದ್ದಾರೆ.
ಕೂಡ ಬಾಳೆನ
ಇಲ್ಲಿಗೆ ಈ ಶಾಸ್ತ್ರ ಕೂಡ ಪೂರ್ತಿ ಆಯಿತು ಅಂತಾನೆ ಹೇಳ್ಬೋದು.
ಕೊಡಿ ಅವ್ರಿಗೆ, ಒಂದ್ಸಲ ಕೊಡಿ ಅವ್ರಿಗೆ. ಕತ್ತಿರ್ ಮಾಡಿದ್ದಾರೆ.
ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಇವರು ನಮ್ಮ ಶ್ವೇತಾ ಅವರ ಚಿಕ್ಕತ್ತೆ ಅಂತಂದ್ರೆ ಅವ್ರ ಅತ್ತೆ ಇದಾರಲ್ಲ, ಅವರ ತಂಗಿ ಇವರು ಚಿಕ್ಕತ್ತೆ ಆಗ್ಬೇಕು. ಇವರು ಅವಳಿಗೆ ಮದುವೆಯಲ್ಲಿ ಏನು ಗಿಫ್ಟ್ ಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಇಲ್ಲಿಗೆ ಬಂದಾಗ್ಲೇ ಕೊಡೋದು ಅಂತ ಹೇಳಿ ಇವಾಗ ಅವರು ಅರಿಶಿನ ಕುಂಕುಮವನ್ನು ಹಚ್ಚಿ ಅವಳಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ. ಇವ್ರು ಕೂಡ ಗಿಫ್ಟ್ ಕೊಟ್ಟಿರ್ಲಿಲ್ಲ, ಇವರು ಚಿಕ್ಕತ್ತೆನೆ ಹಾಕ್ಬೇಕು. ಅಂದ್ರೆ ಅವ್ರ ಅತ್ತೆ ಇದಾರಲ್ಲ, ಅವರ ಓರ್ಗಿತ್ತಿ ಇವರು. ಸೊ ಇವರು ಚಿಕ್ಕತ್ತೆನೆ, ಇವ್ರು ಕೂಡ ಇಲ್ಲಿ ಗಿಫ್ಟ್ ಕೊಡ್ತಾ ಇದ್ದಾರೆ. ಹುಡುಗ ಮತ್ತು ಹುಡುಗಿ ಇಬ್ಬರಿಗೂ ಅವರು ಇಲ್ಲೇ ಗಿಫ್ಟ್ ಕೊಡ್ತಾ ಇದ್ದಾರೆ. ಆನಂತರ ಶಾಸ್ತ್ರ ಎಲ್ಲ ಮುಗಿದ ಮೇಲೆ ಕೊನೆಯಲ್ಲಿ ಆರತಿಯನ್ನ ಮಾಡ್ತಾ ಇರುವಂತದ್ದು. ಇವರು ಹುಡುಗನ ತಂಗಿ ಆರತಿ ಮಾಡ್ತಾ ಇದ್ದಾಳೆ. ಕೊನೆಯಲ್ಲಿ ದೃಷ್ಟಿ ನಿವಾರಣೆ ಆಗ್ಲಿ ಅಂತ ಆರತಿಯನ್ನ ಮಾಡುವಂಥದ್ದು ಒಂದು ಪದ್ಧತಿ.
ನಿಲ್ಲಿಸ್ಕೊಂಡು ನೋಡ.
ಅವಳು ಆರತಿಯನ್ನ ಮಾಡಿದ ನಂತರ ಆ ಶ್ವೇತಾ ಕೈಲು ಹುಡುಗನ್ಗೆ ಆರತಿಯನ್ನ ಮಾಡಿಸಿದ್ರು. ನನ್ನ ಮದ್ವೆಲಿ ಈ ತರ ಎಲ್ಲ ಶಾಸ್ತ್ರ ಮಾಡಿಸಿರ್ಲಿಲ್ಲ. ಸೊ ಇವರು ಅವರೂರಲ್ಲಿ ಒಂದು ಪದ್ಧತಿ ಇದೆ ಅಂತ ಹೇಳಿ ಅವಳ ಕೈಲಿ ಕೊನೆಯಲ್ಲಿ ಆರತಿಯನ್ನ ಮಾಡಿಸಿದ್ರು. ಆಮೇಲೆ ಎಲ್ಲರೂ ಅಕ್ಷತೆಯನ್ನ ಹಾಕಿ ಆಶೀರ್ವಾದವನ್ನ ಮಾಡಿದ್ವಿ. ಅಲ್ಲಿಗೆ ಎಲ್ಲ ಶಾಸ್ತ್ರಗಳು ಮುಕ್ತಾಯ ಆಯಿತು ಅಂತಾನೆ ಹೇಳ್ಬೋದು.
ಕೊನೆಯಲ್ಲಿ ಫೈನಲ್ ಆಗಿ ಆ ಕಳಶವನ್ನು ತಗೊಂಡು ದೇವರ ಮನೆಗೆ ಇಟ್ಟು ನಮಸ್ಕಾರವನ್ನು ಮಾಡುವಂಥದ್ದು. ಸೊ ಹಾಗಾಗಿ ಕಳಶನ ತಗೊಂಡು ಹೋಗ್ತಾ ಇದ್ದಾಳೆ. ಮದುವೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಎನಿವೇಸ್, I hope ನಿಮ್ಮೆಲ್ಲರಿಗೂ ಮದುವೆ ಸೀರೀಸ್ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಪ್ರೀತಿ ಯಾವಾಗಲೂ ಸದಾ ಹೀಗೆ ಇರಲಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಹಾಲ್ ಬಾಯ್.